ಸರ್, ಅದೇ ಈಗ ನೀವು ಅಪ್ಪ ಅವರ ಕೊಡುಗೆ ಬಗ್ಗೆ ಮಾತನಾಡಿದ್ರಿ, ಅದು ಸಾಕಷ್ಟು ಪರ ವಿರೋಧವಾದ
ಈಗ ಇದನ್ನ ದೊಡ್ಡ ವಿಷಯ ಮಾಡುವಂತದ್ದು ಏನಿಲ್ಲ, ಸಣ್ಣ ವಿಷಯ ತೆಗೆದುಕೊಂಡು ಎಲ್ಲರೂ ಸುಮ್ಮನೆ ಚರ್ಚೆ ಮಾಡ್ತಿದ್ದಾರೆ. ಬಟ್ ನಾನು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಹೇಳಿದಂತಲ್ಲ ಹೇಳಿಕೆ. Nalvadi krishnaraja wodeyer ಅವ್ರ ಬಗ್ಗೆ ನಮ್ಗೆ ಬಹಳಷ್ಟು ಗೌರವ ಇದೆ, ಮತ್ತೆ ಅವ್ರು ಏನು ಆಡಳಿತ ನಡೆಸಿದ್ರು ಅದು ಎಲ್ರಿಗೂ ಕೂಡ ಸ್ಫೂರ್ತಿ. ನಾ ಎಷ್ಟೊಂದ್ ಸರಿ ಹೇಳಿದ್ದೀನಿ, ಕೆಲವು ಫಂಕ್ಷನ್ಗಳಲ್ಲಿ ಒಡೆಯರ್ ಅವರ ಸ್ಮರಣಾರ್ಥ ಏನು ಫಂಕ್ಷನ್ಗಳು ಮಾಡಿದ್ರು ಅಲ್ಲೂ ಕೂಡ ಅವ್ರ ಬಗ್ಗೆ ನಾನು ಗೌರವಯುತವಾಗಿ ಮಾತನಾಡಿದ್ದೀನಿ. Nalvadi krishnaraja wodeyer ಅವರ ಕೊಡುಗೆಗಳನ್ನ ಕಮ್ಮಿ ಮಾಡಬೇಕು, ಗೌಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದಲ್ಲ. ಬಟ್ ನನ್ನ ಉದ್ದೇಶ ಏನಪ್ಪ ಇತ್ತು ಅಂತ ಹೇಳಿದ್ದು, Nalvadi krishnaraja wodeyer ಬಿಟ್ರೆ ಸ್ವಾತಂತ್ರ್ಯ ಬಂದ್ಮೇಲೆ ಮೈಸೂರು ನಗರಕ್ಕೆ ಯಾವುದೇ ಮುಖ್ಯಮಂತ್ರಿ ಕೊಡದಷ್ಟು ಅನುದಾನನ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳು Siddaramaiah ಅವರು ಕೊಟ್ಟಿದ್ದಾರೆ ಅಂತ ಹೇಳೋ ಒಂದು ಉದ್ದೇಶದಿಂದ ಹೇಳಿದ್ದಷ್ಟೇ. ಸೊ ಅದಕ್ಕೆ ಅದನ್ನ ತಪ್ಪಾಗಿ ಅರ್ಥೈಸೋ ಅಗತ್ಯ ಇಲ್ಲ.
ವಿರೋಧವಾದಂತ ಚರ್ಚೆ ಯಾಕೆ ಉಟ್ಕೊಳ್ತು ಅಂತ?
ಸುಮ್ಮನೆ ಅವ್ರಿಗೆ ಏನಾದ್ರೂ ಒಂದು ವಿವಾದ ಮಾಡ್ಬೇಕು, ಮಾಡ್ತಾರಷ್ಟೇ.
ಸರ್, ಇದು ರಾಜಕೀಯ ಕೇಂದ್ರಿತ ಆಯ್ತು ಅಂತ, ಯಾಕಂದ್ರೆ ಜೆಡಿಎಸ್ ಕೂಡ
ಇದ್ರೊಳಗೆ ರಾಜಕೀಯ ಮಾಡಕ್ಕೆ ಏನೂ ಇಲ್ಲ, ಏನೂ ದೊಡ್ಡ ವಿಷಯನೂ ಅಲ್ಲ. ಸೊ ಹಾಗಾಗಿ ಯಾವುದೇ ದುರುದ್ದೇಶದಿಂದ ಮಾಡಿದಂತ ಹೇಳಿಕೆ ಇಲ್ಲ. Siddaramaiah ಅವ್ರ ಕೊಡುಗೆನ ಹೈಲೈಟ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹೇಳಿದೆ ಹೇಳಿಕೆ.
ಸರ್, ಅದೇ ಈಗ ನೀವು ಅಪ್ಪ ಅವರ ಕೊಡುಗೆ ಬಗ್ಗೆ ಮಾತನಾಡಿದ್ರಿ, ಅದು ಸಾಕಷ್ಟು ಪರ ವಿರೋಧವಾದ
ಈಗ ಇದನ್ನ ದೊಡ್ಡ ವಿಷಯ ಮಾಡುವಂತದ್ದು ಏನಿಲ್ಲ, ಸಣ್ಣ ವಿಷಯ ತೆಗೆದುಕೊಂಡು ಎಲ್ಲರೂ ಸುಮ್ಮನೆ ಚರ್ಚೆ ಮಾಡ್ತಿದ್ದಾರೆ. ಬಟ್ ನಾನು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಹೇಳಿದಂತಲ್ಲ ಹೇಳಿಕೆ. Nalvadi krishnaraja wodeyer ಅವ್ರ ಬಗ್ಗೆ ನಮ್ಗೆ ಬಹಳಷ್ಟು ಗೌರವ ಇದೆ, ಮತ್ತೆ ಅವ್ರು ಏನು ಆಡಳಿತ ನಡೆಸಿದ್ರು ಅದು ಎಲ್ರಿಗೂ ಕೂಡ ಸ್ಫೂರ್ತಿ. ನಾ ಎಷ್ಟೊಂದ್ ಸರಿ ಹೇಳಿದ್ದೀನಿ, ಕೆಲವು ಫಂಕ್ಷನ್ಗಳಲ್ಲಿ ಒಡೆಯರ್ ಅವರ ಸ್ಮರಣಾರ್ಥ ಏನು ಫಂಕ್ಷನ್ಗಳು ಮಾಡಿದ್ರು ಅಲ್ಲೂ ಕೂಡ ಅವ್ರ ಬಗ್ಗೆ ನಾನು ಗೌರವಯುತವಾಗಿ ಮಾತನಾಡಿದ್ದೀನಿ. Nalvadi krishnaraja wodeyer ಅವರ ಕೊಡುಗೆಗಳನ್ನ ಕಮ್ಮಿ ಮಾಡಬೇಕು, ಗೌಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದಲ್ಲ. ಬಟ್ ನನ್ನ ಉದ್ದೇಶ ಏನಪ್ಪ ಇತ್ತು ಅಂತ ಹೇಳಿದ್ದು, Nalvadi krishnaraja wodeyer ಬಿಟ್ರೆ ಸ್ವಾತಂತ್ರ್ಯ ಬಂದ್ಮೇಲೆ ಮೈಸೂರು ನಗರಕ್ಕೆ ಯಾವುದೇ ಮುಖ್ಯಮಂತ್ರಿ ಕೊಡದಷ್ಟು ಅನುದಾನನ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳು Siddaramaiah ಅವರು ಕೊಟ್ಟಿದ್ದಾರೆ ಅಂತ ಹೇಳೋ ಒಂದು ಉದ್ದೇಶದಿಂದ ಹೇಳಿದ್ದಷ್ಟೇ. ಸೊ ಅದಕ್ಕೆ ಅದನ್ನ ತಪ್ಪಾಗಿ ಅರ್ಥೈಸೋ ಅಗತ್ಯ ಇಲ್ಲ.
ವಿರೋಧವಾದಂತ ಚರ್ಚೆ ಯಾಕೆ ಉಟ್ಕೊಳ್ತು ಅಂತ?
ಸುಮ್ಮನೆ ಅವ್ರಿಗೆ ಏನಾದ್ರೂ ಒಂದು ವಿವಾದ ಮಾಡ್ಬೇಕು, ಮಾಡ್ತಾರಷ್ಟೇ.
ಸರ್, ಇದು ರಾಜಕೀಯ ಕೇಂದ್ರಿತ ಆಯ್ತು ಅಂತ, ಯಾಕಂದ್ರೆ ಜೆಡಿಎಸ್ ಕೂಡ.
ಇದ್ರೊಳಗೆ ರಾಜಕೀಯ ಮಾಡಕ್ಕೆ ಏನೂ ಇಲ್ಲ, ಏನೂ ದೊಡ್ಡ ವಿಷಯನೂ ಅಲ್ಲ. ಸೊ ಹಾಗಾಗಿ ಯಾವುದೇ ದುರುದ್ದೇಶದಿಂದ ಮಾಡಿದಂತ ಹೇಳಿಕೆ ಇಲ್ಲ. Siddaramaiah ಅವ್ರ ಕೊಡುಗೆನ ಹೈಲೈಟ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹೇಳಿದೆ ಹೇಳಿಕೆ.